ವೃಶ್ಚಿಕ ರಾಶಿ ಹಲವಾರು ಸವಾಲುಗಳು ಏಳಿಗೆ ಪಡಿತಕ್ಕಂತಹ ಸಮಯ. ಯಾಕಂದರೆ ತ್ರಿಗ್ರಹ, ಚತುರ್ಗ್ರಹ, ಪಂಚಗ್ರಹ, ಶನಿ ರಾಹು ಯುತಿ ಎಲ್ಲವೂ ಒಟ್ಟಿಗೆ ಚತುರ್ಥ ಪಂಚಮದಲ್ಲಿ ನಡೀತಾ ಇರತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಶನಿಯ ಬದಲಾವಣೆಯಿಂದ ಸ್ಥಾನ, ವಾಸ, ಆದ್ಯತೆ, ಮಿತ್ರರು, ಶತ್ರುಗಳು, ತಮ್ಮ ಆಲೋಚನೆ ಇದೆಲ್ಲವೂ ಕೂಡ ಅನೇಕವಾಗಿ ಬದಲಾವಣೆಗೆ, ಎಷ್ಟೋ ಜನಕ್ಕೆ ಬೆಟರ್ ಆಗಿ ಬದಲಾವಣೆ ಆಗ್ತದೆ, ಎಷ್ಟೋ ಜನಕ್ಕೆ ಕೆಟ್ಟದಾಗಿ ಬದಲಾವಣೆ ಆಗ್ತದೆ. ವೃಶ್ಚಿಕ ರಾಶಿಯ ಬದಲಾವಣೆಗೆ ಹಲವು ನಿಮ್ಮ ಅನುಭವಗಳನ್ನು ಪರೀಕ್ಷೆಗೆ ಹಾಕ್ತಕ್ಕಂತಹ ಒಂದು ತಿಂಗಳು ಕೂಡ ಏಪ್ರಿಲ್ನಿಂದಲೇ ಶುರು ಆಗ್ತಕ್ಕಂಥದ್ದು. ಅದ್ರ ಕಡೆ ಗಮನ ಇರಬೇಕು. ನಮ್ಮ ಅನುಭವ ಏನಿದೆ, ನಾವು ಏನು ಮಾಡಿದ್ರೆ ಒಂದು ವ್ಯಾವಹಾರಿಕ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳೋದು ಆಗೋದಿಲ್ಲ, ಅಥವಾ ನಾವು ಅದನ್ನು ಯಾವ ರೀತಿ ಅದನ್ನು ಆದ್ಯತೆಗಳನ್ನು ಬದಲಾಯಿಸ್ಕೊಳ್ಬೇಕು, ಇದರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಬರಬೇಕು. ಇದು ಕೂಡ ರಾಜಕೀಯದವರಿಗೆ, ಆಡಳಿತ ವರ್ಗದವರಿಗೆ, ಆಯಕಟ್ಟಿನ ಜಾಗದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಅಧಿಕಾರಿ ವರ್ಗದವರಿಗೆ, ಪೊಲೀಸ್ನವರಿಗೆ, ಆರಕ್ಷಕ ಇಲಾಖೆಯವರಿಗೆ, ಇವರೆಲ್ಲರಿಗೂ ತುಂಬ ಬದಲಾವಣೆ ಆಗ್ತಕ್ಕಂತಹ ವರ್ಷ. ಆ ವರ್ಷದ ಮೊದಲನೇ ತಿಂಗಳಲ್ಲಿ ಕೂತ್ಕೊಂಡಿದ್ದೀವಿ. ಹಾಗಾಗಿ ಸ್ವಲ್ಪ ಗಮನ ಇರಬೇಕು ನಿಮ್ಮ ಪ್ರಯಾರಿಟೀಸ್ ಬಗ್ಗೆ, ನಿಮ್ಮ ವ್ಯವಹಾರದ ಚಿಂತನೆಗಳ ಬಗ್ಗೆ, ಆತುರದ ನಿರ್ಧಾರಗಳನ್ನು ತಗೊಳ್ಳದೇ ಇರತಕ್ಕಂಥದ್ದು, ಯೋಚನೆ ಮಾಡಿ ಮಾತು ಕೊಡ್ತಕ್ಕಂಥದ್ದು. ಮಾತು ಯಾವ ರೀತಿ ಬೇಕಾದರೂ ಒಳ್ಳೆಯದನ್ನು ಮಾಡಬಹುದು, ಯಾವ ರೀತಿ ಬೇಕಾದರೂ ಕೆಟ್ಟದ್ದನ್ನು ಮಾಡಬಹುದು. ಇದರ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ವೃಶ್ಚಿಕ ರಾಶಿಯವರಿಗೆ ಮಾತೇ ಮಾರಕವಾದೀತು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ಅನೇಕ ಗ್ರಹರ ಬದಲಾವಣೆಯ ಕಾಲ ಏಪ್ರಿಲ್ ತಿಂಗಳು. ಯಾಕಂದರೆ ಕೇಂದ್ರ ಸ್ಥಾನಗಳು 4ನೇ ಮನೆ, 5ನೇ ಮನೆ, 7ನೇ ಮನೆ, ಇದೆಲ್ಲವೂ ಕೂಡ ತುಂಬ ಬದಲಾವಣೆಗಳಿಗೆ ತೆರ್ಕೊಳ್ತಕ್ಕಂತಹ ಕಾರಣ ಅಂತಂತ ಇಷ್ಟು ಹೇಳಿದ್ದು. ನವಗ್ರಹ, ವಿಶೇಷವಾಗಿ ನವಗ್ರಹರ ಶಾಂತಿ, ನವಗ್ರಹರ ಅಭಿಷೇಕ ಪೂಜೆ, ರುದ್ರಾಭಿಷೇಕ, ಇಷ್ಟದೇವರು, ಕುಲದೇವರ ದರ್ಶನ, ಈ ರೀತಿಯ ಕೆಲವು ಸೇವೆಗಳನ್ನು ಮಾಡ್ತಾ ದೇವತಾ ಪ್ರಾರ್ಥನೆಗಳು, ರಕ್ಷೆಗಳನ್ನು ತಗೊಂಡು ಮುಂದೆ ಹೋಗಿ ವೃಶ್ಚಿಕ ರಾಶಿಯವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.